ನಮಸ್ತೆ ಸ್ನೇಹಿತರೆ, welcome to our channel. ಇವತ್ತ ನಾನು ಬೇಸನ್ ಉಂಡಿ ಮಾಡ್ಬೇಕಂತ ಅನ್ಕೊಂಡು ಮಾಡ್ತಾ ಇದ್ದೇನೆ. ನಾನು ಸ್ಟೋವ್ ಆನ್ ಮಾಡ್ಕೊಂಡು ಒಂದು ಪುಟ್ಟಿ ಇಟ್ಕೊಂಡಿದ್ದೇನೆ. ಈ ಪುಟ್ಟಿಗೆ ತುಪ್ಪ ಹಾಕೊಂತ ಇದ್ದೇನೆ. ನಮ್ಮ ಮನೆಯಲ್ಲಿರೋ ಹಸುವಿನ ತುಪ್ಪನೇ. ನಾ ಒಂದ್ ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ಹಸುನು ತೋರಿಸ್ತಾ ಇದ್ದೇನೆ ನಿಮ್ಗೆ. ಇದು ಮನೆಯಲ್ಲಿರೋ ತುಪ್ಪ. ನಾವು ತುಪ್ಪ ಎಷ್ಟು ಹಾಕೊಂತೀವಿ ಅಷ್ಟು ಚಲೋ ಆಕ್ಕವು ಬೇಸನ್ ಉಂಡಿ. ಕೆಂಪು ಐತಪ್ಪ ಅಂತ ಅನ್ಕೊಂಡಿದ್ದೀರ, ನಾನು ಸ್ವಲ್ಪ ಕೆಂಪು ಖಾರದ ಪುಡಿ ಹಾಕಿರ್ತೀನಿ ತುಪ್ಪ ಕಾಸ್ದಾಗ, ಅದಕ್ಕೆ ಇದು ಕಲರ್ ಈ ತರ ಇದೆ. ಕಲರ್ ಚೆನ್ನಾಗಿರುತ್ತೆ ಅಂತ ಹಾಕಿರ್ತೀನಿ. ನಾನು ಒಂದ್ ವಿಡಿಯೋದಲ್ಲಿ ಕೆನೆ ತೆಗೆದು ಬೆಣ್ಣೆ ಮಾಡಿ ತುಪ್ಪ ಕಾಸೋದು ಹೇಳಿದ್ದೇನೆ. ನಾ ಇದ್ರೊಳಗ ಒಂದ್ ಸ್ವಲ್ಪ ಡ್ರೈ ಫ್ರೂಟ್ಸ್ ನ ನಾ ಡ್ರೈ ಫ್ರೂಟ್ಸ್ ಇದ್ರೊಳಗ ಕರ್ಕೊಂತೀನಿ ಒಂದ್ ಸ್ವಲ್ಪ. ಅಷ್ಟು ತಕೊಂಡ್ಬಿಡ್ತೇನೆ ನಾನು. ಇವನು ಅಷ್ಟು ತಕೊಂತೇನೆ ಡ್ರೈ ಫ್ರೂಟ್ಸ್ ನ. ನಾನು ಎಲ್ಲ ಡ್ರೈ ಫ್ರೂಟ್ಸ್ ನ ತಕೊಂಡಿದ್ದೇನೆ ತುಪ್ಪಾಗಿದ್ದಿದ್ದು. ಲೋ ಫ್ಲೇಮ್ನಾಗ ಇಟ್ಕೊಂಡು ಇದಕ್ಕ ಹಸೆ ಬ್ಯಾಳಿ ಹಿಟ್ಟು ಹಾಕೊಂತ ಇದ್ದೇನೆ, ಕಡಲೆ ಹಿಟ್ಟು. ನಾನಿಲ್ಲೇ 1 ಕೆಜಿ ಸಕ್ರಿ ಪೌಡ್ರಿಗೆ ನಾನು 1 ಕೆಜಿ ಮ್ಯಾಗ ಹಸಿ ಕಡಲೆ ಹಿಟ್ಟು ಹಾಕೊಂಡಿದ್ದೇನೆ. ಈ ತರ ಎಲ್ಲಾನು ಮಿಕ್ಸ್ ಮಾಡ್ಕೋಬೇಕು. ಇದಕ್ಕ ತುಪ್ಪ ಕಡಿಮೆ ಅನ್ಸಿದ್ರೆ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕೊಂಡು ಹುರ್ಕೋಬೇಕು. ಈ ತರ ಆಗ್ಬೇಕು. ಹಸಿ ವಾಸನೆ ಹೋಗೋ ಮಟ ಹುರ್ಕೋಬೇಕು. ಸ್ವಲ್ಪ ಇದು ಕೆಂಪಗ ಆಗ್ಬೇಕು, ಆ ತರ ಹುರ್ಕೋಬೇಕು. ಸ್ವಲ್ಪ ಕೆಂಪಗ ಆಗ್ತಾ ಇದೆ. ಫಾಸ್ಟಿಗೆ ನಾನು ಇದನ್ ಮಾಡ್ತಾ ಇದ್ದೇನೆ. ತಳ ಹಿಡಿತೈತಿ ಅಂತೇಳಿ ಸ್ವಲ್ಪ ಫಾಸ್ಟಿಗೆ ಹಂಗ ಕೈ ಆಡ್ಸ್ಕೊಂತಾ ಇದ್ದೇನೆ. ಈ ತರ ಹುರ್ಕೋಬೇಕು. ಈಗೆಲ್ಲ ರೆಡಿ ಆಗಿದೆ. ಸ್ವಲ್ಪ ಕೆಂಪನು ಆಗಿದೆ. ಸ್ಟೋವ್ನ ಆಫ್ ಮಾಡ್ಕೊಂಡ್ಬಿಡ್ತೇನೆ. ಈಗ ಇಟ್ಕೊಂಡ್ಬಿಡ್ತೇನೆ ನಾನು ಸ್ಟೋವ್ನಾಗಿಂದ.
ನಾನು ಇದಕ್ಕೀಗ ಸಕ್ಕರೆ ಮಿಕ್ಸ್ ಮಾಡ್ಕೊತೇನೆ. ಸ್ವಲ್ಪ ಆರ್ಲಿದೆ. ನಾನು ಇದಕ್ಕೆ ಸಕ್ಕರೆ ಹಾಕೊತಾ ಇದ್ದೇನೆ. ಸ್ವಲ್ಪ ಮಿಕ್ಸ್ ಮಾಡ್ಕೊತೇನೆ. ಸ್ವಲ್ಪ ಸ್ವಲ್ಪ ಹಾಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೇನೆ.
ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಮಿಕ್ಸಿಗೆ ಹಾಕೊಂಡಿಂದಾಗ ಈ ಥರ ಆಗಿರ್ತತಿ. ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ ಮತ್ತು ಏಲಕ್ಕಿ ಪೌಡ್ರನ್ನ ಹಾಕೊಂತೀನಿ.
ನಾ ಇಲ್ಲೊಂದು ಅರ್ಧ ತಾಸು ಬಿಟ್ಕೊಂಡೆ ಅದನ್ನು. ಆರಿಂದಾಗ ಈ ಥರ ಗಟ್ಟಿಯಾಗಿರ್ತತಿ. ಇದನ್ನು ನಮ್ಗೆ ಎಷ್ಟು ಬೇಕೋ ಅಷ್ಟು ಉಂಡೆ ಕಟ್ಕೋಬೇಕು. ಈ ಥರ ಉಂಡೆ ಆಗ್ತದೆ. ಬೇಸನ್ ಉಂಡೆ ರೆಡಿಯಾಗಿದೆ. ತುಂಬ ಟೇಸ್ಟಾಗಿರುತ್ತೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಬಾಯಲ್ಲಿಟ್ಟರೆ ಕರಗಿಬಿಡುತ್ತೆ, ಅಷ್ಟೊಂದು ರುಚಿಕರವಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ.